ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಭರತನು ಕೇಳಿದುದರ ಮೇಲೆ ಹನುಮಂತನು ರಾಮನ ವನವಾಸ ಕಾಲದಲ್ಲಿ ನಡೆದ ವೃತ್ತಾಂತಗಳೆಲ್ಲವನ್ನು ಕ್ರಮವಾಗಿ ಹೇಳಿ ತಿಳಿಸಿದುದು ಎಂಬ ನೂರ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಭರತನು ಹನುಮಂತನನ್ನು ಕುರಿತು, ಎಲೈ ಸೌಮ್ಯನೇ, ನನ್ನಣ್ಣನಾದ ಶ್ರೀರಾಮನು ಈ ಘೋರಾರಣ್ಯಕ್ಕೆ ಹೋಗಿ ಇಷ್ಟು ವರ್ಷಗಳು ಕಳೆದ ಮೇಲೆ ಕ್ಷೇಮವಾಗಿ ಹಿಂತಿರುಗಿ ಬಂದನೆಂಬ ಈ ಪ್ರಿಯ ವೃತ್ತಾಂತವನ್ನು ಈಗ ನಾನು ನಿನ್ನ ಬಾಯಿಂದ ಕೇಳುವ ಹಾಗಾಯಿತಲ್ಲವೇ? ಇದನ್ನು ನೋಡಿದರೆ ಲೋಕದಲ್ಲಿ ಮನುಷ್ಯನು ಸಾಯದೆ ಬದುಕಿದ್ದರೆ ನೂರಾರು ವರ್ಷಗಳಿಗಾದರೂ ಸುಖ ಸಂತೋಷಗಳನ್ನು ಕಾಣದೆ ಹೋಗಲಾರನು ಎಂದು ಜನಗಳು ಆಡಿಕೊಳ್ಳುವ ನಾಣ್ಣುಡಿಯು ಬಹಳ ಸಮಂಜಸವೆಂದೇ ತೋರುವುದು. ಆ ಸಂಗತಿಯು ಹಾಗಿರಲಿ, ಮೊದಲು ರಾಮನು ಇಲ್ಲಿಂದ ಹೊರಟ ಮೇಲೆ ನಡೆದ ವೃತ್ತಾಂತಗಳನ್ನು ತಿಳಿಸು. ರಾಮನಿಗೂ ವಾನರರಾದ ನಿಮಗೂ ಎಲ್ಲಿ ಯಾವ ಕಾರಣಕ್ಕಾಗಿ ಸಮಾಗಮ ಉಂಟಾಯಿತು? ನಾನು ಅವಶ್ಯವಾಗಿ ಇದನ್ನು ಕೇಳಿ ತಿಳಿಯಬೇಕೆಂದಿರುವೆನು. ಇದ್ದುದು ಇದ್ದಂತೆ ಎಲ್ಲವನ್ನೂ ವಿವರಿಸಿ ಹೇಳು ಎಂದನು. ಭರತನು ಹೀಗೆಂದು ಹೇಳಿ ಹನುಮಂತನಿಗೆ ತಾಪಸಯೋಗ್ಯವಾದ ಒಂದು ಆಸನವನ್ನು ಕೊಟ್ಟು ಅವನನ್ನು ಕುಳ್ಳಿರಿಸಿಕೊಂಡನು. ಆಗ ಹನುಮಂತನು ಕಾಡಿನಲ್ಲಿ ನಡೆದ ವೃತ್ತಾಂತವೆಲ್ಲವನ್ನು ಕ್ರಮವಾಗಿ ಹೇಳಲಾರಂಭಿಸಿ, ಪ್ರಭು, ನಿನ್ನ ತಾಯಿ ಕೈಕೇಯಿಗೆ ದಶರಥನು ವರವನ್ನು ಕೊಡುವುದಾಗಿ ವಾಗ್ದಾನ ಮಾಡಿದುದು, ಅದನ್ನು ಕಾಪಾಡುವುದಕ್ಕಾಗಿ ರಾಮನು ಕಾಡಿಗೆ ಹೊರಟುದು, ಪುತ್ರ ಶೋಕದಿಂದ ನಿನ್ನ ತಂದೆಯಾದ ದಶರಥ ರಾಜನು ಮರಣವನ್ನು ಹೊಂದಿದುದು, ಆಮೇಲೆ ದೂತರು ರಾಜಗೃಹದಿಂದ ನಿನ್ನನ್ನು ಅಯೋಧ್ಯೆಗೆ ಕರೆತಂದುದು, ಆಗ ನೀನು ಶತ್ರುಗಳನ್ನು ಅಡಗಿಸಿ ರಾಜ್ಯವನ್ನು ಪಾಲಿಸುವುದಕ್ಕೆ ಸಮರ್ಥನಾಗಿದ್ದರೂ ಅಯೋಧ್ಯೆಗೆ ಬಂದ ಮೇಲೆ ಆ ರಾಜ್ಯವನ್ನೊಲ್ಲದೆ ಸತ್ಪುರುಷರ ಧರ್ಮವನ್ನು ಅನುಸರಿಸಿ ಜ್ಯೇಷ್ಠ ಭ್ರಾತೃವಾದ ಆ ರಾಮನನ್ನೇ ಕರೆತಂದು ರಾಜ್ಯದಲ್ಲಿ ಇರಿಸಬೇಕೆಂಬ ಯತ್ನದಿಂದ ಚಿತ್ರಕೂಟಕ್ಕೆ ಹೊರಟುದು. ಅಲ್ಲಿ ನೀನು ರಾಮನನ್ನು ಅನೇಕ ವಿಧದಿಂದ ಪ್ರಾರ್ಥಿಸಿದರು. ಪಿತೃವಾಕ್ಯ ಪರಿಪಾಲನದಲ್ಲಿಯೇ ನಿರತನಾದ ಆತನು ನಿನ್ನ ಪ್ರಾರ್ಥನೆಯನ್ನು ನಿರಾಕರಿಸಿ ರಾಜ್ಯವನ್ನೊಲ್ಲದೆ ಹೋದುದು. ಆಮೇಲೆ ನೀನು ಪೂಜ್ಯವಾದ ಆ ರಾಮನ ಪಾದುಕೆಗಳನ್ನು ತೆಗೆದುಕೊಂಡು ಹಿಂತಿರುಗಿ ಬಂದುದು. ಈ ವೃತ್ತಾಂತಗಳೆಲ್ಲವೂ ನಿನಗೆ ಯಥಾಸ್ಥಿತವಾಗಿ ತಿಳಿದೇ ಇರುವವಷ್ಟೇ. ನೀನು ರಾಮಪಾದುಕೆಗಳನ್ನು ತೆಗೆದುಕೊಂಡು ಇತ್ತಲಾಗಿ ಹಿಂತಿರುಗಿದ ಮೇಲೆ ನಡೆದ ವೃತ್ತಾಂತಗಳನ್ನು ಮಾತ್ರ ಹೇಳುವೆನು ಕೇಳು.
ನೀನು ನಿನ್ನ ಸೈನ್ಯದೊಡನೆ ಚಿತ್ರಕೂಟಕ್ಕೆ ಬಂದಾಗ ಆ ವನದಲ್ಲಿದ್ದ ಮೃಗಪಕ್ಷಿಗಳೆಲ್ಲವೂ ನಿನ್ನ ಸೇನಾ ಸಂಚಾರವನ್ನು ನೋಡಿ ಭಯಕ್ಕಾಗಿ ನಾನಾ ದಿಕ್ಕುಗಳಿಗೆ ಚದರಿ ಆ ಪ್ರದೇಶವೆಲ್ಲವೂ ಬಹಳವಾಗಿ ಹಾಳು ಬಿದ್ದಂತೆ ಕಾಣಿಸುತ್ತಿತ್ತು. ಒಡನೆಯೇ ರಾಮನು ಆ ಸ್ಥಳವನ್ನು ಬಿಟ್ಟು ಮುಂದೆ ಹೊರಟು ನಿರ್ಜನವಾಗಿಯೂ ಭಯಂಕರವಾಗಿಯೂ ಇದ್ದ ದಂಡಕಾರಣ್ಯವೆಂಬ ದೊಡ್ಡ ಕಾಡಿಗೆ ಹೋದನು. ಕಾಡಾನೆಗಳ ತುಳಿತದಿಂದಲೂ ಸಿಂಹ ವ್ಯಾಘ್ರಗಳೇ ಮೊದಲಾದ ಅನೇಕ ಕ್ರೂರ ಮೃಗಗಳಿಂದಲೂ ಅತಿ ಘೋರವಾಗಿ ಬಹಳ ವಿಶಾಲವಾಗಿದ್ದ ಆ ದಂಡಕಾರಣ್ಯದಲ್ಲಿ ಸೀತಾ ಲಕ್ಷ್ಮಣರೊಡನೆ ರಾಮನು ಅಲ್ಲಲ್ಲಿ ಸಂಚರಿಸುತ್ತಿರುವಾಗ ಬಹಳ ಬಲಾಢ್ಯನಾದ ವಿರಾಧನೆಂಬ ರಾಕ್ಷಸನೊಬ್ಬನು ಕ್ರೂರ ಧ್ವನಿಯಿಂದ ಕೂಗುತ್ತಾ ಇವರಿಗೆ ಅಡ್ಡಲಾಗಿ ಬಂದು ತಡೆದನು. ಆ ರಾಕ್ಷಸನು ಆನೆಯಂತೆ ಗರ್ಜಿಸುತ್ತಾ ಬಂದು ತಮಗಡ್ಡಲಾಗಿ ನಿಂತುದನ್ನು ನೋಡಿ ಆ ಮೂವರು ಆ ರಾಕ್ಷಸನನ್ನು ತಲೆ ಕೆಳಗಾಗಿಯೂ ಕೈ ಮೇಲಾಗಿಯೂ ಹಿಡಿದು ಮೇಲೆತ್ತಿ ತಂದು ಒಂದು ಹಳ್ಳದಲ್ಲಿ ಹಾಕಿ ಹೂಳಿಬಿಟ್ಟರು. ಹೀಗೆ ಆ ಸಹೋದರರಿಬ್ಬರೂ ಸೇರಿ ದೇವತೆಗಳಿಂದಲೂ ಸಾಧ್ಯವಲ್ಲದ ಈ ಕಾರ್ಯವನ್ನು ನಡೆಸಿದ ಮೇಲೆ ಆ ದಿನದ ಸಾಯಂಕಾಲವೇ ಶರಭಂಗಾಶ್ರಮಕ್ಕೆ ಹೋಗಿ ಸೇರಿದರು. ಶರಭಂಗನು ರಾಮನ ದರ್ಶನವನ್ನು ಮಾಡಿದೊಡನೆ ತನ್ನ ದೇಹವನ್ನು ತ್ಯಜಿಸಿ ದೇವಲೋಕಕ್ಕೆ ಹೊರಟು ಹೋದನು. ಆಮೇಲೆ ಸತ್ಯ ಪರಾಕ್ರಮನಾದ ರಾಮನು ಅಲ್ಲಿದ್ದ ಋಷಿಗಳೆಲ್ಲರನ್ನೂ ನಮಸ್ಕರಿಸಿ ಮುಂದೆ ಹೊರಟು ಜನಸ್ಥಾನಕ್ಕೆ ಹೋದನು. ಆಮೇಲೆ ಕೆಲವು ದಿನಗಳಿಗೆ ಶೂರ್ಪಣಖಿ ಎಂಬ ರಾಕ್ಷಸಿಯೊಬ್ಬಳು ರಾಮನ ಬಳಿಗೆ ಬಂದಳು. ರಾಮಾಜ್ಞೆಯಿಂದ ಲಕ್ಷ್ಮಣನು ತನ್ನ ಕತ್ತಿಯನ್ನೆತ್ತಿ ಆ ರಾಕ್ಷಸಿಯ ಕಿವಿ ಮೂಗುಗಳನ್ನು ಕೊಯ್ದನು. ಮಹಾತ್ಮನಾದ ರಾಮನು ಆ ಜನಸ್ಥಾನದಲ್ಲಿದ್ದಾಗಲೇ ಭಯಂಕರ ಕರ್ಮವುಳ್ಳ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರನ್ನು ವಧಿಸಿದನು. ಆ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರು ಒಂದಾಗಿ ಗುಂಪುಗೂಡಿ ರಾಮನ ಮೇಲೆ ದಂಡೆತ್ತಿ ಬಂದಿದ್ದರು. ಆದರೇನು, ರಾಮನು ತಾನೊಬ್ಬನೇ ಆ ರಾಕ್ಷಸರೆಲ್ಲರನ್ನೂ ಧೈರ್ಯದಿಂದ ಎದುರಿಸಿ ಮೂರು ಗಳಿಗೆಗಳೊಳಗಾಗಿ ಅವರೆಲ್ಲರನ್ನೂ ನಿಶೇಷವಾಗಿ ಧ್ವಂಸ ಮಾಡಿಬಿಟ್ಟನು. ಆ ರಾಕ್ಷಸರೆಲ್ಲರೂ ದಂಡಕಾರಣ್ಯದಲ್ಲಿ ತಿರುಗುತ್ತಾ ಋಷಿಗಳ ತಪಸ್ಸಿಗೆ ಬಹಳವಾಗಿ ವಿಘ್ನವನ್ನು ಮಾಡುತ್ತಿದ್ದರು. ಅವರಲ್ಲಿ ಒಬ್ಬೊಬ್ಬರು ಬಹಳ ಬಲಾಢ್ಯರು, ಒಬ್ಬೊಬ್ಬರು ವೀರ್ಯಶಾಲಿಗಳು. ರಾಮನು ಆ ರಾಕ್ಷಸರೆಲ್ಲರನ್ನೂ ಕೊಂದ ಮೇಲೆ ಆ ಪ್ರದೇಶವು ನಿಷ್ಕಂಟಕವಾಯಿತು. ರಾಮನೊಬ್ಬನೇ ಆ ಸಮಸ್ತ ರಾಕ್ಷಸರನ್ನು ನಜ್ಜುಗುಜ್ಜಾಗಿ ಮಾಡಿಬಿಟ್ಟನು. ಅವರಿಗೆಲ್ಲ ಪ್ರಮುಖನಾದ ಖರನು ರಾಮಬಾಣದಿಂದ ಸತ್ತು ಬಿದ್ದನು. ಮೊದಲು ರಾಮನಿಂದ ರಾಮಬಾಣದಿಂದಾಗಿ ಸತ್ತು ಬಿದ್ದನು. ಮೊದಲು ರಾಮನಿಂದ ವಿರೂಪ ಮಾಡಲ್ಪಟ್ಟಿದ್ದ ಮೂರ್ಖೆಯಾದ ಆ ಶೂರ್ಪನಖೆಯು ಈ ಖರಾದಿ ವಧವನ್ನು ನೋಡಿ ಮತ್ತಷ್ಟು ಕೋಪಗೊಂಡು ತನ್ನಣ್ಣನಾದ ರಾವಣನ ಬಳಿಗೆ ಹೋಗಿ ಮೊರೆಯಿಟ್ಟಳು.
ರಾವಣನ ಕಡೆಯವನಾದ ಮಾರೀಚನೆಂಬ ಘೋರ ರಾಕ್ಷಸನೊಬ್ಬನು ರಾವಣನಿಂದ ಪ್ರೇರಿತನಾಗಿ ರತ್ನಮಯವಾದ ಒಂದು ಜಿಂಕೆಯ ರೂಪವನ್ನು ಧರಿಸಿ ಬಂದು ಸೀತೆಯ ಮುಂದೆ ನಲಿದಾಡುತ್ತಾ ಅವಳಿಗೆ ಆಶೆಯನ್ನು ಹುಟ್ಟಿಸಿದನು. ಆಗ ಸೀತೆಯು ರಾಮನನ್ನು ನೋಡಿ, ನಾಥ, ಆ ಜಿಂಕೆಯನ್ನು ಹಿಡಿದು ತಂದುಕೊಡು. ಆಹಾ, ಅದನ್ನು ತಂದಿಟ್ಟುಕೊಂಡರೆ ಅದರಿಂದ ನಮ್ಮ ಆಶ್ರಮಕ್ಕೆ ಒಂದು ವಿಧವಾದ ಅಪೂರ್ವ ಶೋಭೆಯುಂಟಾಗುವುದು ಎಂದಳು. ಆಗಲೇ ರಾಮನು ಧನುರ್ಧಾರಿಯಾಗಿ ಬಂದು ಮುಂದೆ ಮುಂದೆ ಓಡಿ ಹೋಗುತ್ತಿದ್ದ ಆ ಜಿಂಕೆಯನ್ನು ಬಹುದೂರದವರೆಗೆ ಬೆನ್ನಟ್ಟಿ ಹೋದನು. ಕೊನೆಗೆ ಆ ಮೃಗವು ತನ್ನ ಕೈಗೆ ಸಿಕ್ಕದೆ ಓಡುತ್ತಿರುವುದನ್ನು ನೋಡಿ ಅದೊಂದು ಮಾಯೆ ಎಂದೆಣಿಸಿ ನಯವಾಗಿ ಕೆತ್ತಿದ ಒಂದು ತೀಕ್ಷ್ಣ ಬಾಣವನ್ನು ಪ್ರಯೋಗಿಸಿ ಅದನ್ನು ಕೊಂದು ಬಿಟ್ಟನು. ರಾಮನು ಅತ್ತಲಾಗಿ ಆ ಜಿಂಕೆಯನ್ನು ಬೆನ್ನಟ್ಟಿ ಹೋದ ಮೇಲೆ ಲಕ್ಷ್ಮಣನು ಅವನನ್ನು ಹುಡುಕುವುದಕ್ಕಾಗಿ ಹೊರಟನು. ಈ ಸಮಯವನ್ನು ನೋಡಿ ದುರಾತ್ಮನಾದ ರಾವಣನು ರಾಮಾಶ್ರಮವನ್ನು ಪ್ರವೇಶಿಸಿ ಅಲ್ಲಿ ಅಂಗಾರಕ ಗ್ರಹವು ರೋಹಿಣಿಯನ್ನು ಹಿಡಿದಂತೆ ಏಕಾಕಿನಿಯಾಗಿದ್ದ ಸೀತೆಯನ್ನು ಬಲಾತ್ಕಾರದಿಂದ ಹಿಡಿದು ವೇಗದಿಂದ ಎತ್ತಿಕೊಂಡು ಹೊರಟನು. ಆಗ ಋಷ್ಯಮೂಕ ಪರ್ವತದ ಮೇಲೆ ಕುಳಿತಿದ್ದ ಅದ್ಭುತಾಕಾರವುಳ್ಳ ಕೆಲವು ವಾನರರು ರಾವಣನು ಸೀತೆಯನ್ನೆತ್ತಿಕೊಂಡು ಅಂತರಿಕ್ಷ ಮಾರ್ಗವಾಗಿ ಹೋಗುತ್ತಿರುವುದನ್ನು ಆಶ್ಚರ್ಯ ಭರಿತರಾಗಿ ನೋಡುತ್ತಿದ್ದರು. ಕೊನೆಗೆ ರಾವಣನು ಸೀತೆಯನ್ನು ತನ್ನ ರಾಜಧಾನಿಯಾದ ಲಂಕೆಗೆ ತಂದು ಬಿಟ್ಟನು. ಅಲ್ಲಿ ಸುವರ್ಣ ಪ್ರಾಕಾರದಿಂದ ರಮ್ಯವಾದ ಒಂದಾನೊಂದು ದೊಡ್ಡ ಮಂದಿರದಲ್ಲಿ ಆಕೆಯನ್ನಿರಿಸಿ ಅವಳನ್ನು ವಶಪಡಿಸುವುದಕ್ಕೆ ಯತ್ನಿಸಿದನು. ಆದರೇನು, ಪರಮ ಪತಿವ್ರತೆಯಾದ ಸೀತಾದೇವಿಯು ಆ ರಾವಣನ ಪ್ರಲೋಭನ ವಾಕ್ಯಗಳೆಲ್ಲವನ್ನು ಹುಲ್ಲಿಗಿಂತಲೂ ಕಡೆಯಾಗಿ ಭಾವಿಸಿ ಆ ರಾವಣನನ್ನು ಲಕ್ಷ್ಯ ಮಾಡದೆ ನಿರಾಕರಿಸಿದಳು. ಕೊನೆಗೆ ರಾವಣನು ನಿರಾಶನಾಗಿ ಅವಳನ್ನು ಅಶೋಕವನಕ್ಕೆ ಕಳುಹಿಸಿಬಿಟ್ಟನು. ಸೀತೆಯು ಅಲ್ಲಿಯೇ ಇರುತ್ತಿದ್ದಳು. ಇಷ್ಟರಲ್ಲಿ ಇತ್ತಲಾಗಿ ರಾಮನು ಆ ಮಾಯಾಮೃಗವನ್ನು ಕೊಂದು ಹಿಂತಿರುಗಿ ತನ್ನ ಆಶ್ರಮಕ್ಕೆ ಬಂದು ನೋಡಿದನು. ಅಲ್ಲಿ ಸೀತೆಯನ್ನಗಲ ಸೀತೆಯನ್ನಾಗಲಿ ಸಮೀಪದಲ್ಲಿ ವಾಸ ಮಾಡುತ್ತಿದ್ದ ಜಟಾಯುವನ್ನಾಗಲಿ ಕಾಣದೆ ವ್ಯಸನ ಪೀಡಿತನಾಗಿ ಲಕ್ಷ್ಮಣನೊಡಗೂಡಿ ಸೀತೆಯನ್ನು ಹುಡುಕುವುದಕ್ಕಾಗಿ ಹೊರಟನು. ದಾರಿಯಲ್ಲಿ ತನ್ನ ತಂದೆಗೆ ಮಿತ್ರನಾದ ಜಟಾಯುವು ಹತನಾಗಿ ಬಿದ್ದಿರುವುದನ್ನು ನೋಡಿ ಅವನಿಗೆ ತನ್ನ ಕೈಯಿಂದಲೇ ಅಗ್ನಿ ಸಂಸ್ಕಾರವನ್ನು ಮಾಡಿ ಮುಂದೆ ಹೊರಟು ಗೋದಾವರಿ ತೀರದಲ್ಲಿಯೂ ಪುಷ್ಪಿತಗಳಾದ ಅಲ್ಲಿನ ವನ ಪ್ರದೇಶಗಳಲ್ಲಿಯೂ ಸೀತೆಯನ್ನು ಹುಡುಕುತ್ತಾ ಬಂದನು. ಹೀಗೆ ರಾಮಲಕ್ಷ್ಮಣರಿಬ್ಬರು ಆ ಮಹಾರಣ್ಯದಲ್ಲಿ ಹುಡುಕುತ್ತಾ ಬರುವಾಗ ಕಬಂಧನೆಂಬ ರಾಕ್ಷಸನೊಬ್ಬನು ಇವರಿಗೆ ಅಡ್ಡಲಾದನು. ಸಕ್ತ ಪರಾಕ್ರಮನಾದ ರಾಮನು ಆ ಕಬಂಧನ ಮಾತಿನ ಮೇಲೆ ಋಷ್ಯಮುಖ ಪರ್ವತಕ್ಕೆ ಹೋಗಿ ಸುಗ್ರೀವನೊಡನೆ ಸೇರಿದನು. ಈ ರಾಮ ಸುಗ್ರೀವರಿಬ್ಬರು ಪರಸ್ಪರ ಸಮ್ಮೇಳನವಾಗುವುದಕ್ಕೆ ಮೊದಲೇ ಅವರಿಬ್ಬರಿಗೂ ಪರಸ್ಪರ ಸ್ನೇಹವನ್ನು ಬೆಳೆಸಬೇಕೆಂಬ ಆಸೆಯಿತ್ತು.
ಇದಕ್ಕೆ ಮೊದಲು ಆ ಸುಗ್ರೀವನನ್ನು ಅವನಣ್ಣನಾದ ವಾಲಿಯು ರಾಜ್ಯದಿಂದ ಹೊರಡಿಸಿದ್ದನು. ರಾಮ ಸುಗ್ರೀವರಿಬ್ಬರೂ ತಮ್ಮ ತಮ್ಮ ಸ್ಥಿತಿಗಳನ್ನು ಪರಸ್ಪರವಾಗಿ ಹೇಳಿಕೊಂಡ ಮೇಲೆ ಅವರ ಸ್ನೇಹವು ಚೆನ್ನಾಗಿ ಬೇರೂರಿತು. ರಾಮನ ಭುಜ ಪರಾಕ್ರಮದಿಂದ ಸುಗ್ರೀವನು ಅತಿ ಬಲಾಢ್ಯನಾದ ವಾಲಿಯನ್ನು ಯುದ್ಧದಲ್ಲಿ ಕೊಲ್ಲಿಸಿ ಕಿಷ್ಕಿಂಧ ರಾಜ್ಯವನ್ನು ಕೈ ಸೇರಿಸಿಕೊಂಡನು. ಸುಗ್ರೀವನು ಪಟ್ಟಾಭಿಷಿಕ್ತನಾಗಿ ಸಮಸ್ತ ವಾನರರನ್ನು ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡನು. ಮತ್ತು ಆ ಸುಗ್ರೀವನು ರಾಮನು ತನಗೆ ಮಾಡಿದ ಆ ಮಹೋಪಕಾರಕ್ಕೆ ಪ್ರತ್ಯುಪಕಾರವಾಗಿ ತಾನು ತನ್ನ ಕಡೆಯ ಸಮಸ್ತ ವಾನರರಿಂದಲೂ ಸೀತೆಯನ್ನು ಹುಡುಕಿಸುವುದಾಗಿ ಪ್ರತಿಜ್ಞೆ ಮಾಡಿಕೊಟ್ಟನು. ಮಹಾತ್ಮನಾದ ಆ ಸುಗ್ರೀವನ ಆಜ್ಞೆಯಿಂದ ಕೋಟಿ ವಾನರರು ಬೇರೆ ಬೇರೆ ದಿಕ್ಕುಗಳಿಗೆ ಹೊರಟರು. ಹೀಗೆ ಸೀತಾನ್ವೇಷಣಕ್ಕಾಗಿ ಹೊರಟ ವಾನರರಲ್ಲಿ ನಾವು ವಿಂಧ್ಯ ಪರ್ವತದ ಕಡೆಗೆ ಹೊರಟೆವು. ಆ ಪರ್ವತದಲ್ಲಿಯೇ ನಮಗೆ ಬಹುದಿನಗಳು ಕಳೆದು ಹೋದವು. ಆ ಬೆಟ್ಟದ ಯಾವುದೋ ಒಂದು ಬಿಲದಲ್ಲಿ ಬಹುದೂರಕ್ಕೆ ಹೋಗಿ ಹಿಂತಿರುಗಿ ಬರುವುದಕ್ಕೂ ದಾರಿ ಕಾಣದೆ ಅಲ್ಲಿಯೇ ದುಃಖಿಸುತ್ತಾ ಕಾಲವನ್ನು ಕಳೆದೆವು. ಕೊನೆಗೆ ಜಟಾಯುವಿನ ಅಣ್ಣನಾದ ಸಂಪಾತಿ ಎಂಬ ಮಹಾಪರಾಕ್ರಮಶಾಲಿಯಾದ ಗೃಧ್ರರಾಜನಿಂದ ಸೀತಾದೇವಿಯು ಲಂಕೆಯಲ್ಲಿ ರಾವಣನ ಮನೆಯಲ್ಲಿ ಇರುವುದಾಗಿ ನಮಗೆ ತಿಳಿಯಿತು. ಆಗ ನನ್ನೊಡನೆ ಬಂದಿದ್ದ ವಾನರರೆಲ್ಲರೂ ಸಮುದ್ರವನ್ನು ದಾಟಿ ಲಂಕೆಗೆ ಹೋಗುವ ಬಗೆಯೇನೆಂದು ಚಿಂತಿಸುತ್ತಿರುವುದನ್ನು ನೋಡಿ ನಾನು ಅವರ ದುಃಖವನ್ನು ನೀಗಿಸುವುದಕ್ಕಾಗಿ ನನ್ನ ಬಲವನ್ನು ಅವಲಂಬಿಸಿ ನೂರು ಯೋಜನ ವಿಸ್ತಾರವುಳ್ಳ ಆ ಸಮುದ್ರವನ್ನು ಒಂದೇ ನೆಗೆತಕ್ಕೆ ಹಾರಿಬಿಟ್ಟೆನು. ಕೊನೆಗೆ ಲಂಕೆಗೆ ಹೋಗಿ ಅಲ್ಲಿ ರಾವಣ ಗೃಹಕ್ಕೆ ಸೇರಿದ ಅಶೋಕವನದಲ್ಲಿ ಸೀತೆಯು ಏಕಾಕಿನಿಯಾಗಿ ಕುಳಿತಿರುವುದನ್ನು ಕಂಡೆನು. ಬಹುಕಾಲದಿಂದ ಒಂದೇ ಪಟ್ಟೆ ಮಡಿಯನ್ನುಟ್ಟು ಕೊಳೆ ಮುಚ್ಚಿದ ಮೈಯುಳ್ಳವಳಾಗಿ ಮನಸ್ಸಿನಲ್ಲಿ ಸ್ವಲ್ಪವೂ ಹರ್ಷವಿಲ್ಲದೆ ಪಾತಿವೃತ್ಯವೊಂದನ್ನೇ ದೃಢವಾಗಿ ಹಿಡಿದಿದ್ದ ಆ ಸತೀಮಣಿಯನ್ನು ಸಂದರ್ಶಿಸಿ ಆಕೆಯ ವೃತ್ತಾಂತವೆಲ್ಲವನ್ನು ಕೇಳಿ ತಿಳಿದುಕೊಂಡೆನು. ಗುರುತಿಗಾಗಿ ರಾಮನು ನನ್ನಲ್ಲಿ ಕೊಟ್ಟಿದ್ದ ಉಂಗುರವನ್ನು ಅವಳ ಕೈಗೆ ಕೊಟ್ಟೆನು. ನನ್ನನ್ನು ನೋಡಿದ ಮೇಲೆಯೇ ಆ ಸೀತೆಗೆ ತಾನು ಇನ್ನೂ ಬದುಕಿರಬೇಕೆಂಬ ಆಸೆಯು ಹುಟ್ಟಿತು. ಆಮೇಲೆ ಆ ಸೀತೆಯು ಕೂಡ ತನ್ನ ಚೂಡಾಮಣಿಯನ್ನು ರಾಮನಿಗೆ ಗುರುತಾಗಿ ನನ್ನ ಕೈಗೆ ಕೊಟ್ಟಳು. ಆಮೇಲೆ ನಾನು ರಾವಣನಿಗೆ ಬಹಳ ಪ್ರಿಯವಾಗಿದ್ದ ಆ ಅಶೋಕವನವನ್ನು ಧ್ವಂಸ ಮಾಡಿ ಅನೇಕ ರಾಕ್ಷಸರನ್ನು ಯುದ್ಧದಲ್ಲಿ ಕೊಂದು ಲಂಕೆಯನ್ನು ಭಸ್ಮ ಮಾಡಿ ಮಹೋತ್ಸಾಹದಿಂದ ಸೀತೆಯ ಚೂಡಾಮಣಿಯನ್ನು ತೆಗೆದುಕೊಂಡು ಕೃತಾರ್ಥನಾಗಿ ಹಿಂತಿರುಗಿದನು. ಅಲ್ಲಿಂದ ಹಿಂದಿರುಗಿದೊಡನೆ ರಾಮನ ಬಳಿಗೆ ಬಂದು ಸೀತೆಯು ನನ್ನಲ್ಲಿ ಗುರುತಿಗಾಗಿ ಕೊಟ್ಟಿದ್ದ ಮಹಾದ್ಭುತ ಕಾಂತಿ ವಿಶಿಷ್ಟವಾದ ಆ ಚೂಡಾಮಣಿಯನ್ನು ರಾಮನ ಕೈಗೆ ಕೊಟ್ಟೆನು. ದೇಹದಲ್ಲಿ ಹುಟ್ಟಿದ ರೋಗವು ಚೆನ್ನಾಗಿ ಮುದುರಿ ಪ್ರಾಣೋತ್ಕ್ರಮಣವಾಗುವ ಸಂದರ್ಭದಲ್ಲಿ ರೋಗಿಯು ಅಮೃತ್ಪಾನವನ್ನು ಮಾಡಿ ಬದುಕುವಂತೆ ಇದಕ್ಕೆ ಮೊದಲು ತನ್ನ ಪ್ರಾಣದಲ್ಲಿಯೇ ನಿರಾಶೆಯನ್ನು ಹೊಂದಿದ್ದ ರಾಮನು ಸೀತೆಯ ಕ್ಷೇಮ ವೃತ್ತಾಂತವನ್ನು ಕೇಳಿದೊಡನೆ ಪರಮ ಸಂತುಷ್ಟನಾಗಿ ತನ್ನ ಜೀವದ ಮೇಲೆ ಪುನಃ ಆಸೆಯನ್ನಿಟ್ಟುಕೊಂಡನು.
ಆಮೇಲೆ ರಾಮನು ಲಂಕೆಗೆ ಪ್ರಯಾಣ ಮಾಡುವುದಕ್ಕೆ ಪ್ರಯತ್ನಿಸಿ ರಾವಣನನ್ನು ಕೊಲ್ಲಬೇಕೆಂಬ ಮನಸ್ಸಿನ ಆತುರದಿಂದ ಪ್ರಳಯ ಕಾಲದಲ್ಲಿ ಮೂರು ಲೋಕಗಳನ್ನು ದಹಿಸುವುದಕ್ಕಾಗಿ ಹೊರಟು ಬರುವ ಕಾಲಾಗ್ನಿಯಂತೆ ಕೋಪದಿಂದ ಜ್ವಲಿಸುತ್ತಿದ್ದನು. ಕೊನೆಗೆ ರಾಮನು ಸಮುದ್ರ ತೀರವನ್ನು ಸೇರಿ ನಳನಿಂದ ಸೇತುವೆ ಸೇತುವನ್ನು ಕಟ್ಟಿಸಿದನು. ಆ ಸೇತುವಿನ ಮೇಲೆಯೇ ವಾನರ ಸೈನ್ಯವೆಲ್ಲವೂ ಸಮುದ್ರವನ್ನು ದಾಟಿ ಬಂದಿತು. ಅಲ್ಲಿನ ಯುದ್ಧದಲ್ಲಿ ನೀಲನು ಪ್ರಹಸ್ತನನ್ನು ಕೊಂದನು. ರಾಮನು ಕುಂಭಕರ್ಣನನ್ನು ವಧಿಸಿದನು. ಇಂದ್ರಜಿತ್ತನು ಲಕ್ಷ್ಮ ಇಂದ್ರಜಿತ್ತನ್ನು ಲಕ್ಷ್ಮಣನು ತೀರಿಸಿಬಿಟ್ಟನು. ರಾವಣನನ್ನು ರಾಮನು ತನ್ನ ಕೈಯಿಂದ ತಾನೇ ವಧಿಸಿದನು. ಆಮೇಲೆ ಇಂದ್ರನು, ಯಮನು, ವರುಣನು, ಶಿವನು, ಬ್ರಹ್ಮನು, ಸ್ವರ್ಗದಲ್ಲಿದ್ದ ನಿನ್ನ ತಂದೆಯಾದ ದಶರಥನು, ಶ್ರೀಮಂತನಾಗಿಯೂ ಪರಂತಪನಾಗಿಯೂ ಇರುವ ರಾಮನ ಬಳಿಗೆ ಬಂದು ಅವನಿಗೆ ವರಗಳನ್ನು ಕೊಟ್ಟರು. ರಾಮನು ಆ ದೇವತೆಗಳ ವರಪ್ರಸಾದದಿಂದ ಯುದ್ಧದಲ್ಲಿ ಸತ್ತ ವಾನರರೆಲ್ಲರನ್ನೂ ಬದುಕಿಸಿಕೊಂಡು ಅವರೊಡನೆ ಸಂತೋಷದಿಂದ ಪುಷ್ಪಕ ವಿಮಾನವನ್ನೇರಿ ಕಿಷ್ಕಿಂಧೆಗೆ ಬಂದನು. ಅಲ್ಲಿಂದ ಹೊರಟು ಗಂಗಾ ತೀರಕ್ಕೆ ಬಂದು ಅಲ್ಲಿ ಭರದ್ವಾಜಾಶ್ರಮದಲ್ಲಿಳಿದು ಈಗ ಆ ಮಹರ್ಷಿಯ ಸನ್ನಿಧಾನದಲ್ಲಿ ಇರುವನು. ನಾಳೆ ಪುಷ್ಯ ನಕ್ಷತ್ರದಲ್ಲಿ ನೀನು ಅವರನ್ನು ತಡೆಯಿಲ್ಲದೆ ನೋಡಬಹುದು. ಪುಷ್ಯ ಯೋಗವನ್ನೇ ಎದುರು ನೋಡುತ್ತಾ ಈಗ ಗಂಗಾ ತೀರದಲ್ಲಿ ಇರುವನು ಎಂದನು. ಹೀಗೆ ಸತ್ಯವಾಗಿಯೂ ಯಥಾರ್ಥವಾಗಿಯೂ ಇರುವ ಹನುಮಂತನ ಮಾತನ್ನು ಕೇಳಿ ಭರತನಿಗೆ ಮಿತಿಮೀರಿದ ಸಂತೋಷ ಉಂಟಾಯಿತು. ಆ ಸಂತೋಷಾತಿಶಯದಿಂದ ಆ ಸಂತೋಷಾತಿಶಯದಿಂದ ಭರತನು ಹನುಮಂತನ ಮುಂದೆ ಕೈಜೋಡಿಸಿ ನಿಂತು, ಮಹಾತ್ಮ, ಬಹುಕಾಲಕ್ಕೆ ಈಗ ನನ್ನ ಕೋರಿಕೆಯು ಈಡೇರಿತು ಎಂದು ಪರಮ ಸಂತೋಷ ಸೂಚಕವಾದ ಮಾತನ್ನಾಡಿ ಹನುಮಂತನನ್ನು ಬಹಳವಾಗಿ ಮನ್ನಿಸಿದನು. ಇಲ್ಲಿಗೆ ನೂರ ಇಪ್ಪತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.